ಇದುವರೆಗೂ ಸುಮಾರು 1 ಗಂಟೆಗೂ ಹೆಚ್ಚು ಕಾಲ ಕನ್ನಡದ ಪೂಜಾರಿ ಕಣ್ಣನ್ರವರು ಮತ್ತು ಅವರ ಮಾನಸ ಪುತ್ರಿ ನಾಗಶ್ರೀ ತ್ಯಾಗರಾಜರವರು ಹೇಳಿದ ವಿನೋದದ ಮಾತುಗಳೆಲ್ಲವೂ ಅವರವಲ್ಲ, ಅವು ನಿಮ್ಮವು, ನಿಮ್ಮನೆಯಲ್ಲಿ ಆಗ್ತಕ್ಕಂಥ ನೋವು ನಲಿವುಗಳು. ಸಾಹಿತ್ಯದ ಬಗ್ಗೆ ಒಂದು ಮಾತು ಬರುತ್ತೆ, ಕಾವ್ಯಶಾಸ್ತ್ರ ವಿನೋದೇನ ಕಾಲೋ ಗಚ್ಚತಿ ಧೀಮತಾಂ ವ್ಯಸನೇನತು ಕಲಹೇನತು ಮೂರ್ಖಾಣಾಂ ವಿದ್ಯೆಯ ಕಲಹೇನತು ಮೂರ್ಖಾಣಾಂ ನಿದ್ರೆಯ ಕಲಹೇನವ ಅಂತ ಹೇಳಿ. ಸಾಹಿತ್ಯ, ಕಲೆ, ಹಾಸ್ಯ ಇವೆಲ್ಲ ವಿನೋದ, ಇದೆಲ್ಲದೂ ಸಾಹಿತ್ಯದ ವಿವಿಧ ಪ್ರಕಾರಗಳು. ಇದುವರೆಗೂ ಅವರು ಬಹಳಷ್ಟು ದಾಂಪತ್ಯ ಜೀವನದ ಬಗ್ಗೆಯೇ ಬಹಳಷ್ಟು ಮಾತುಗಳನ್ನಾಡಿದರು. ನಮಗೆ ನೆನಪಾಗ್ತಕ್ಕಂಥ ಕೆಲವು ಹಾಸ್ಯ ಭರಿತವಾದಂಥ ಮಾತುಗಳು ಅಂತ ಹೇಳಿದರೆ, ಈ ಮದುವೆ ಕುರಿತು ಗುರುಗಳನ್ನ ಆಶೀರ್ವಾದ ಪಡಿಬೇಕು ಅಂತ ಹೇಳಿ ಎಲ್ಲರೂ ಬಯಸ್ತಾರೆ ಮದುವೆಗೆ. ನಾವು ಮದುವೆಗೆ ಹೋದಾಗ ಹೇಳೋ ಮಾತು ಅಂತ ಹೇಳಿದರೆ, ನವ ದಂಪತಿಗಳಿಗೆ ನಿಮ್ಮನ್ನೆಲ್ಲ ಕೇಳಿದರೆ, ಈಗೆಲ್ಲ ಮದುವೆ ಆದವರು ಭಾಳ ಜನ ಇದ್ದೀರಿ ಇಲ್ಲಿ, ನಿಮ್ಮನ್ನೆಲ್ಲ ಖಾಸಗಿಯಾಗಿ ಕೇಳಿದರೆ what is marriage, ಮದುವೆ ಅಂದರೆ ಏನು? ನೀವು ಖಾಸಗಿಯಾಗಿ ಏನು ಹೇಳ್ತೀರ ಅನ್ನೋದು ಗೊತ್ತು ನಮಗೆ. ಇವ್ರು ಇಂಥವ್ರು ಅಂತ ಗೊತ್ತಾಗಿದೆ ಖಂಡಿತ ನಾನು ತಾಳಿ ಕಟ್ಸ್ಕೊಳ್ತಿದ್ದಿಲ್ಲ ಅಂತ. ಗಂಡನ ಕೇಳಿದರೆ ಖಾಸಗಿಯಾಗಿ, ಇವಳಿಂಥ ಚಂಡಿ ಚಾಮುಂಡಿ ಅಂತ ಆಗಿದ್ದರೆ ನಾನೇ ಲೆಕ್ಕಿಗೆ ತಾಳಿ ಕಟ್ತಿದ್ದೆ ಅಂತ ಅವನು ಹೇಳ್ತಾನೆ. ಇಂಗ್ಲೀಷ್ನಲ್ಲಿ ಒಂದು ಒಳ್ಳೆಯ ಕವಿತೆ ಇದೆ, ಯಾರೋ ಅನ್ನೋನ್ ಪೋಯೆಟ್ ಬರೆದಿರೋದು. ಮದುವೆ ಅಂದರೆ ಏನು? Marriage is a beautiful fort. Marriage is a beautiful fort. Those who are outside it want to get into it curiously, and those who are inside it want to get out of it desperately ಅಂತ. ಇಂಗ್ಲೀಷ್ ನೀವೆಲ್ಲರೂ ಬಲ್ಲವರು, ಹೀಗಾಗಿ ನಾವು ಅದನ್ನು ವಿವರಿಸೋ ಅವಶ್ಯಕತೆ ಇಲ್ಲ. ನಾವು ಕೆಲವು ಟಿಪ್ಪಣಿ ಮಾಡ್ಕೊಂಡಿದ್ದೀವಿ ಇಲ್ಲಿ. ಅಲ್ಲಿ ಕೂತಿದ್ದಾಗ ಈ ಹೊಸದಾಗಿ ಮನೆಗೆ ಸೊಸೆ ಬರ್ತಾಳಲ್ಲ, ನಮ್ಮ ಅತ್ತೆಯ ಪ್ರತಿಕ್ರಿಯೆ ಏನು ಅಂತ, ಅತ್ತೆ ಪ್ರತಿಕ್ರಿಯೆ ಏನು? ತವ್ರ ಮನೆಗೆ ಬಂದಾಗ, ಮಗಳು ತವ್ರ ಮನೆಗೆ ಬಂದಾಗ ಅತ್ತೆ ಹೇಳ್ತಾಳಂತೆ, ಅಳಿಯೂಟ ಅಂತ ಹಿಂದೆಲ್ಲ ಇರ್ತಾಯಿತ್ತು, ಅದು ನೆನಪಾಯ್ತು ನಮಗೆ. My son in law is wonderful and fine, he adores my dear daughter, things are divine. ನನ್ನ ಅಳಿಯ ಮಾತ್ರ ಭಾಳ ಒಳ್ಳೆಯವನು, wonderful and fine, he adores my dear daughter, ನನ್ನ ಮಗಳನ್ನು ಭಾಳ ಚೆನ್ನಾಗಿ ನಾನು ಪ್ರೀತಿಸ್ತಾನೆ ಅಂತ. Only my son is bad, ಮಗ ಮಾತ್ರ ಶುದ್ಧ ಮುಠಾಳ, always doting on his loathsome wife ಅಂತ, ಸುಮ್ಮನೆ ಮೂರೊತ್ತು ಸುತ್ತರಿತಾ ಇರ್ತಾನೆ ಹೆಂಡತಿ ಜೊತೆಗೆ ಅಂತ. ವ್ಯತ್ಯಾಸ ಏನಾಯ್ತು? ಅಳಿಯನು ಅದೇ ಕೆಲಸ ಮಾಡ್ತಿರೋದಲ್ವ? ಇದು ಮನೋಧರ್ಮ, ಒಬ್ಬೊಬ್ಬರ ಮನೋಧರ್ಮ ಒಂದೊಂದು. ನಾವು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ, ಒಂದೆರಡು ಟಿಪ್ಪಣಿ ಮಾಡ್ಕೊಂಡಿದ್ದು ಹೇಳ್ತೀವಿ ನಿಮಗೆ. ನಮ್ಮ ವೈಯಕ್ತಿಕ ಜೀವನದಲ್ಲಿ ನಡೆದಂಥ ಘಟನೆ. ನಮ್ಮ ಪ್ರಯಾಣಕ್ಕೆ ವಿಮಾನದ ಪರದೇಶಗಳಿಗೆ ಹೋಗುವಾಗ, ಇದು ಹಿಂದೆ ಹೇಳಿದ್ವಿ ಅಲ್ಲ ಗೊತ್ತಿಲ್ಲ, ಒಮ್ಮೆ ಆವಾಗ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇರಲಿಲ್ಲ ಇಲ್ಲಿ ಬೆಂಗಳೂರಿನಲ್ಲಿ, ನಾವು ಯಾವಾಗಲೂ ಮುಂಬೈ ಮುಖಾಂತರ ಹೋಗ್ತಾಯಿದ್ವಿ. ಆ ಏರ್ಪೋರ್ಟ್ನಲ್ಲಿ ಸೆಕ್ಯೂರಿಟಿ ಚೆಕ್ ಇರುತ್ತಲ್ಲ, ಆಗ ಅಲ್ಲಿ ಅಧಿಕಾರಿ ನಮ್ಮ ಪೂಜಾ ಪೆಟ್ಟಿಗೆಯಲ್ಲಿ ಇರ್ತಕ್ಕಂಥ ಬೆಳ್ಳಿ ಪೂಜಾ ಸಾಮಗ್ರಿಗಳು ನೋಡ್ದ. ನೋಡಿ ನಮ್ಮನ್ನು ಕೇಳ್ದ, have got permission from the Reserve Bank of India ಅಂತಂದು. ನಾವು I didn't know that I had to take the permission from the Reserve Bank of India. My travel agent told me that I had to list out the what all puja articles I have and you will stamp it ಅಂತ. No Swamiji, I can't allow you to take these puja articles. ಭಾಳ ಹೇಳಿದ್ವು ಅವನಿಗೆ, ಈ ಪೂಜಾ ಸಾಮಗ್ರಿಗಳು ಇಲ್ಲದೇ ಇದ್ದರೂ ಕೂಡ ನಾವು ಪೂಜೆ ಮಾಡಬಹುದು. ಪತ್ರಂ ಪುಷ್ಪಂ ಫಲಂ ತೋಯಂ ಯೋ ಮೇ ಭಕ್ತ್ಯಾ ಪ್ರಯಚ್ಛತಿ ತದಹಂ ಭಕ್ತಿ ಅಂತ ಬರುತ್ತೆ ಭಗವದ್ಗೀತೆಯಲ್ಲಿ. ಒಂದು ನೀರಿದ್ರೂ ಸಾಕು ಪೂಜೆ ಮಾಡ್ಬೋದು ಅಂತ. ಅದು ನಮ್ಮ ಪೂಜಾ ಪದ್ಧತಿ ಹೇಗಿದೆ ಅಂತ ಪರದೇಶದಲ್ಲಿರ್ತಕ್ಕಂಥ ಶಿಷ್ಯರು ನೋಡಬೇಕು, ನೋಡೋ ಅವಶ್ಯಕತೆ, ಅದಕ್ಕೆ ತಗೊಂಡು ಹೋಗ್ತಾ ಇದ್ದೀವಿ. No Swamiji, I can't allow you. ಅದಕ್ಕೆ ನಾವು ಅವನಿಗೆ ಹೇಳಿದ್ದು, ನೋಡಪ್ಪ, you look at my eyes, do you think I am a merchant? I am going to sell them there and make money out of it? ನಾವು ಹೇಳಿದ್ವಿ, if you think I am a businessman, look at my eyes. If you think I am misusing them, then I will leave the puja articles here itself. I will give the puja articles to yourself ಅಂತ. ಭಾಳ ಅವನು ತುಂಬ ಪೆಚ್ಚಾಗಿಬಿಟ್ಟ. ಅವನು ಚೆಕಿಂಗ್ ಇದರಲ್ಲಿ ಅದು ಏನೋ ತನಿಖೆ ಮಾಡ್ತಿದ್ದಿಲ್ಲ ಅವನು. Swamiji, I can't allow you as per law, but I will just close my eyes, you take them ಅಂತ.
ಭಕ್ತಿವಂತ ಅವನು. ನಾನು ಕಣ್ಣು ಮುಚ್ಕೊಂಡ್ಬಿಡ್ತೀನಿ, ಕಾನೂನು ಪ್ರಕಾರ ನಾನು ಬಿಡೋಕ್ಕಾಗಲ್ಲ, ನಾನು ಕಣ್ಣು ಮುಚ್ಕೊಳ್ತೀನಿ, ತಾವು ತೊಗೊಂಡು ಹೋಗಿ ಅಂತ. ಇನ್ನೊಂದು ನಮ್ಮ ಮಹಾರಾಜರದ್ದು, ಮೈಸೂರು ಮಹಾರಾಜರು ಜಯ ಚಾಮರಾಜೇಂದ್ರ ಒಡೆಯರ್ ಇದ್ದಾರಲ್ಲ, ಅವ್ರಿಗೆ ಸಂಬಂಧಪಟ್ಟು ನಾವೆಲ್ಲೋ ಕೇಳಿದ್ದು ನೆನಪು. ಅವರೊಮ್ಮೆ ಪರದೇಶಕ್ಕೆ ಪ್ರಯಾಣ ಮಾಡ್ತಿದ್ರು ವಿಮಾನದಲ್ಲಿ. ಆಗ ಇನ್ನೇನು ಟೇಕ್ ಆಫ್ ಆಗಬೇಕು ವಿಮಾನ, ಆಗ ಹೆಡ್ ಕೌಂಟ್ ಮಾಡ್ತಾರೆ ಯಾರೋ ಇವರು ಏರ್ ಹೋಸ್ಟೆಸ್ಸು. ಹೆಡ್ ಕೌಂಟ್ ಮಾಡಿದಾಗ ಒನ್ ಪ್ಯಾಸೆಂಜರ್ ವಾಸ್ ಮಿಸ್ಸಿಂಗ್, ಒಬ್ರು ಇರಲಿಲ್ಲ. ಭಾಳ ಕೌಂಟ್ ಮಾಡ್ತಾರೆ, ಇಲ್ಲ. ಕೊನೆಗೆ ಅದೇನು ಆ್ಯಕ್ಚುಲಿ ಅಂತಂದರೆ, ಮಹಾರಾಜರು ಅವ್ರ ಜೊತೆಗೆ ನಾವು ಹೇಗೆ ಪೂಜೆ ಸಾಮಗ್ರಿಗಳು ತೊಗೊಂಡು ಹೋಗ್ತಿದ್ವೋ ಹಾಗೆ ಪೂಜಾ ಪೆಟ್ಟಿಗೆ ತೊಗೊಂಡು ಹೋಗ್ತಿದ್ರು. ಅದನ್ನು ಪಕ್ಕದ ಒಂದು ಸೀಟ್, ಅದಕ್ಕಾಗಿ ಟಿಕೆಟ್ ತೊಗೊಂಡು ಪಕ್ಕದ ಸೀಟ್ನಲ್ಲಿ ಇಡ್ತಿದ್ರು. ಆಗ ಏರ್ ಹೋಸ್ಟೆಸ್ ಗ್ರೌಂಡ್ ಇವರಿಗೆ ಫೋನ್ ಮಾಡಿ ಅನೌನ್ಸ್ ಮಾಡಿ, last, this is the last call for ಪೂಜಾ ಪೆಟ್ಟಿಗೆ ಅಂತಂದು, this is the final call for the ಪೂಜಾ ಪೆಟ್ಟಿಗೆ ಅಂತ. ಆಕೆ ಗೊತ್ತಿಲ್ಲ, ಒಂದು ಪೂಜಾ ಪೆಟ್ಟಿಗೆ ಹಾಗೆ ಮಹಾರಾಜರು ಒಂದು ಪ್ರತ್ಯೇಕ ಟಿಕೆಟ್ ತೊಗೊಂಡಿದ್ದಾರೆ ಅಂತಂದು. This is the final call for ಪೂಜಾ ಪೆಟ್ಟಿಗೆ. ಇದರ ವಿನೋದಗಳು ಪ್ರಾಯಶಃ ಇವನ್ನೆಲ್ಲ ಬಳಸ್ಕೋಬೋದು ನೀವು ಮುಂದಿನ ಇದರಲ್ಲಿ ಅಂತ ಅನಿಸುತ್ತೆ. ಭಾಳ ಸಂತೋಷ. ಈ ಕಾರ್ಯಕ್ರಮ ಏನಿದೆ ಇದು ತುಂಬ ಆಕರ್ಷಣೀಯವಾದ ಕಾರ್ಯಕ್ರಮ. ನಮ್ಮ ನ್ಯಾಯಾಧೀಶರು ಬಂದಿರತಕ್ಕಂಥದ್ದು ನಮಗೆ ತುಂಬ ಸಂತೋಷವನ್ನು ಉಂಟು ಮಾಡಿದೆ. ಅವ್ರು ಗದಗಲ್ಲ, ಇಲ್ಲಿ ಹೈಕೋರ್ಟ್ ಇಲ್ಲಿ ಬೆಂಗಳೂರಿನ ಹೈಕೋರ್ಟ್ ನ್ಯಾಯಾಧೀಶರವರು. ಅವರ ಮಾತುಗಳು ನೀವೆಲ್ಲ ಕೇಳಿದ್ದೀರಿ. ಇದರಲ್ಲಿ ಯೂಟ್ಯೂಬ್ನಲ್ಲಿ ಎಷ್ಟು ಚೆನ್ನಾಗಿ ಅವರು ಅವ್ರ ಮಾತುಗಳು ದಾಖಲಾಗಿವೆ, ನೀವು ನೋಡಿ, ನೀವು ಅವ್ರ ಹೆಸರಾಗಿ ಬರುತ್ತವೆ. ಅವ್ರು ನೀಡ್ತಕ್ಕಂಥ ನಾವೇನು ಗುರುಗಳಾಗಿ ಮಾಡ್ತೀವೋ ಅದೆಲ್ಲದನ್ನು ಅವರು ನ್ಯಾಯಾಧೀಶರಾಗಿ ಕೇವಲ ಕಾನೂನು ಚೌಕಟ್ಟಿನಲ್ಲಿ ಅಷ್ಟೇ ಅಲ್ಲ, ಹೃದಯದ ಆಳದಿಂದ ಅವರ ಮಾತುಗಳು ಅಲ್ಲಿಯ ನಾವು ನೋಡಿದ್ದೇವೆ ಅವ್ರನ್ನ. ಲಾಯರ್ ಅವರನ್ನು ಅವ್ರು ತರಡೆ ತಗೊಳ್ತಾರೆ. Have you read this case, read it before me ಅಂತಾರೆ. ಭಾಳ ಈ ಥರದ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರುಗಳಿದ್ದರೆ ನಿಜವಾಗಿಯೂ ಬಹಳ ಒಂದು ಸಮಾಜದ ಸ್ವಾಸ್ಥ್ಯಕ್ಕೆ ತುಂಬ ಅದರ ಅವಶ್ಯಕತೆ ಇದೆ ಅಂತ ನಾವು ಭಾವಿಸ್ತೀವಿ. ನಮ್ಮ ಮಠದ ಇತಿಹಾಸ ಸಂಬಂಧಪಟ್ಟಂಗೆ ನಾವು ಹಿಂದಿನ ದಾಖಲೆಗಳನ್ನು ನೋಡ್ತಾ ಇದ್ವಿ. 1875 ಅಥವಾ 76 ಆಗಿನ್ನೂ ನಮ್ಮ ಸ್ವಾತಂತ್ರ್ಯ ಗೊಂಡಿ ಇರಲಿಲ್ಲ. ಆಗ ನಮ್ಮ ಮಠದ ವಿರೋಧಿಗಳು ಸಿರಿಗೆರೆ ಗುರುಗಳು ಅಡ್ಡಪಲ್ಲಕ್ಕಿ ಉತ್ಸವದಲ್ಲಿ ಹೋಗಬಾರ್ದು ಅಂತ ಅವರೊಂದು ಶಾಶ್ವತ ತಡೆಯಾಜ್ಞೆ ಕೊಡಬೇಕು ಅಂತ ಯಾರೋ ಮಠದ ವಿರೋಧಿಗಳು ನ್ಯಾಯಾಲಯಕ್ಕೆ ಹಾಕಿದರು ಚಿತ್ರದುರ್ಗದಲ್ಲಿ.
ಅದು ಆಗ ಬ್ರಿಟಿಷ್ ನ್ಯಾಯಾಧೀಶರುಗಳು ಒಂದು 3-4 ತಿಂಗಳಾದ ಮೇಲೆ ಎಲ್ಲ ವಿಚಾರಣೆ ಮಾಡಿ ಅವರು ಏನು ಎಷ್ಟು ಚೆನ್ನಾಗಿ ಅವರು ಬರೆದಿದ್ದಾರೆ ತೀರ್ಮಾನ ಅಂದರೆ ಇಂಗ್ಲೀಷ್ನಲ್ಲಿ, ನಮ್ಮ ಹಿಂದಿನ ಗುರುಗಳು ಯಾರೂ ಓದಿರ್ಲಿಕ್ಕಿಲ್ಲ, ಓದಿಲ್ಲ ಅದನ್ನು. ಆದರೆ ಅದರ ಪುಸ್ತಕ ಇತ್ತು. ನಾವೆಲ್ಲ ಸಂಶೋಧನೆ ಮಾಡ್ಕೊಂಡು ಬಂದ ಗುಂಗಿನಲ್ಲಿ ಇದ್ದಾಗ ಅವೆಲ್ಲ ತಿರುಗಿ ನೋಡಿದ್ವಿ. ಸಾಮಾನ್ಯವಾಗಿ ಜಡ್ಜ್ಮೆಂಟ್ಗಳು ಹಾಸ್ಯಮಯವಾಗಿರಲ್ಲ, ಭಾಳ ಕಠಿಣವಾಗಿರ್ತವೆ. ಅಲ್ಲಿ ಏನು ಬರೆದಿದ್ದಾರೆ ಅವರು ಅಂತ ಹೇಳಿದರೆ ನ್ಯಾಯಾಧೀಶರು, the Swamiji of Sirigere Math can go in Karnataka class cross palanquin with all pomp and show and with all paraphernalia, provided he and his disciples have money to spend ಅಂತ. He can go in ಅಡ್ಡಪಲ್ಲಕ್ಕಿ ಮೇಲೆ ಮೆರವಣಿಗೆ ಮಾಡಿಸ್ಕೋಬೋದು, ಬೇಕಾದಂಗೆ ಧಾಮ್ ಧೂಮ್ ಮಾಡ್ಕೋಬೋದು. ಇವರ ಶಿಷ್ಯರ ಬಳಿ ಸಾಕಷ್ಟು ದುಡ್ಡಿದ್ದರೆ ಏನಾದರೂ ಮಾಡ್ಕೊಂಡು ಅವರು ಮಾಡ್ಬೋದು, ಮೆರವಣಿಗೆ ಹೋಗ್ಬೋದು ಅಂತ ಹೇಳಿ. There is a document, printed document in our Math. So ನೀವೆಲ್ಲ ತುಂಬ ಚೆನ್ನಾಗಿ ಆಸ್ವಾದಿಸಿದಿರಿ, ನಮಗೆ ತುಂಬ ಸಂತೋಷ ಆಯಿತು. ಇದೇ ರೀತಿ ಮುಂದೆ ಸಹ ನೀವೆಲ್ಲ ಏನು ಸಾಂಸಾರಿಕ ಜಂಜಾಟದಲ್ಲಿ ಬೆಂಗಳೂರಿನಲ್ಲಿ ಬಂದಿಗಳಾಗಿರ್ತೀರಿ. ಹೀಗಾಗಿ ನಾವು ಇನ್ನೊಂದು ಹೇಳ್ತಾ ಇರ್ತೀವಿ, ಮದುವೆ ಸಂದರ್ಭದಲ್ಲಿ ನಿಮಗೆ ವಧು ಏನು ಕೈ ಹಿಡ್ತಕ್ಕಂಥ ಯುವತಿ ಯಾರು ವಧು ಏನಾಗಿ ಕಾಣ್ತಾಳೆ, ಚಂದ್ರಮುಖಿಯಾಗಿ ಕಾಣ್ತಾಳೆ. ಮದುವೆಯಾದ ಕೆಲವು ವರ್ಷದ ಮೇಲೆ ಆಕೆ ಏನಾಗ್ತಾಳೆ ಗೊತ್ತಾ? ಇಲ್ಲಮ್ಮ, ಶೂರ್ಪನಖಿ ಆಗ್ತಾಳೆ, ಶೂರ್ಪನಖಿ ಆಗ್ತಾಳೆ. ದಾಂಪತ್ಯ ಜೀವನದಲ್ಲಿ ನಿಜವಾಗಿಯೂ ಒಂದು ಮಠದ ಸ್ವಾಮಿಗಳಾಗೋದು ಭಾಳ ಸುಲಭ, ಆದರೆ ಒಂದು ಮಠದ ಸೊಸೆ ಆಗೋದಿದೆಯಲ್ಲ, ಅದರಷ್ಟು ಕಷ್ಟವಾದಂಥ ಕೆಲಸ ಯಾವುದೂ ಇಲ್ಲ ಅಂತ ನಾವು ನಮ್ಮ ಅನುಭವದಿಂದ ಹೇಳ್ತಾ ಇದ್ದೀವಿ. ಅತ್ತೆ ಓಲೈಸೋದು ಮತ್ತು ಮಾವನ ಓಲೈಸೋದು, ಎಲ್ಲ ಸಂಸಾರದ ಎಲ್ಲರನ್ನೂ ಸಾಕ್ಕೊಂಡು ಹೋಗಬೇಕಲ್ಲ, ಅದು ಭಾಳ ಕಷ್ಟ. ಆಮೇಲೆ ಇನ್ನೊಂದು ಕಿವಿ ಮಾತು ಮೊನ್ನೆ ಬರೆದಿದ್ದೀವಿ. ನಮ್ಮ ಡಾಲಿ ಧನಂಜಯ ಅಂತ ಬಂದಿದ್ರು, ಗೊತ್ತಲ್ಲ ನಿಮಗೆ? ನಮ್ಮ ಲೇಖನ ಓದಿದ್ರೋ ಇಲ್ಲ ಗೊತ್ತಿಲ್ಲ. ಮೊನ್ನೆ ನಾವು ಮುಂಬೈಗೆ ಹೋಗ್ತಾ ಇದ್ವಿ, ಆವಾಗ ನಮ್ಮ ದರ್ಶನಕ್ಕೆ ಅಂತ ಇಲ್ಲಿ ಕಾಯ್ತಾ ಇದ್ದರು. ಅವ್ರು ಬಂದಾಗ ನಮ್ಮ ಕಾರ್ಯದರ್ಶಿ ನಿಮ್ದೇನು ಸ್ವಾಗತ ಮಾಡಿದ್ರಲ್ಲ, ಅವ್ರು ಪರಿಚಯ ಮಾಡಿಕೊಟ್ರು, ಇವರು ಡಾಲಿ ಧನಂಜಯ ಎಂತ ಇದು ಸ್ಯಾಂಡಲ್ವುಡ್ ಆ್ಯಕ್ಟರ್ ಅಂತ. ನಮಗೆ ಸ್ಯಾಂಡಲ್ವುಡ್ ಅಂದರೆ ಗಂಧದ ಮರ ಅಂತ ಗೊತ್ತಷ್ಟೇ, ಶ್ರೀಗಂಧದ ಮರ. ಸ್ಯಾಂಡಲ್ವುಡ್ ಆ್ಯಕ್ಟರ್ ಅಂದರೆ ಏನು ಅಂತ ಗೊತ್ತಿರಲಿಲ್ಲ. ಡಾಲಿ ಧನಂಜಯನೇ ಕೇಳಿದ್ವಿ, ಏನಪ್ಪ ಇದರ ಅರ್ಥ ಅಂತ ಹೇಳಿ. ಅದಕ್ಕೆ ಅವರು ಹೇಳಿದರು, ಹೇಗೆ ಇದು ಇಂಗ್ಲೀಷ್ ಮತ್ತು ಹಿಂದಿ ಮೂವಿಗಳಲ್ಲಿ ಹಾಲಿವುಡ್ ಬಾಲಿವುಡ್ ಅಂತ ಆ್ಯಕ್ಟರ್ಸ್ ಅಂತ ಹೇಳ್ತಾರೋ ಹಾಗೆ ಕನ್ನಡದಲ್ಲಿ ನಟಿಸ್ತಕ್ಕಂಥ ನಟ ನಟಿಯರಿಗೆ ಸ್ಯಾಂಡ್ಲ್ವುಡ್ ಆ್ಯಕ್ಟರ್ಸ್ ಅಂತ ಕರೀತಾರೆ ಅಂತ. ನಮ್ಮ ಅಜ್ಞಾನಕ್ಕೆ ಮುರುಕ ಉಂಟಾಯಿತು. ಪಕ್ಕದಲ್ಲಿ ನಮ್ಮ ಮಠದ ಹುಡುಗರಿದ್ದರು, ಅವರು ಬಾಯಿ ಮುಚ್ಕೊಂಡು ಮುಸಿ ಮುಸಿ ನಗ್ತಾಯಿದ್ರು ನಮ್ಮ ಕಡೆ ನೋಡಿ, ಇಷ್ಟು ಗೊತ್ತಿಲ್ಲವಲ್ಲ ಗುರುಗಳಿಗೆ ಅಂತಂದು. ಆಗ ನಾವು ಅವರ ಜ್ಞಾನ ನಮಗೆ ಅವಾಗ ಏನಾಯಿತು ಅಂದರೆ ನಮಗೆ ಏಕಲವ್ಯ ನೆನಪಾಯ್ತು. ಏಕಲವ್ಯ ಈ ಹುಡುಗರು ತರಗತಿಯಲ್ಲಿ ಏನೂ ಪಾಠ ಹೇಳಲ್ಲ ಇವ್ರ ನಟ ನಟಿಯರ ಬಗ್ಗೆ, ಯಾವ ಪಠ್ಯಪುಸ್ತಕದಲ್ಲೂ ಯಾವುದೇ ಗ್ರಂಥಗಳಲ್ಲಿ ಲೇಖನಗಳಿಲ್ಲ, ಇವ್ರಿಗೆ ಹೇಗೆ ಗೊತ್ತು ಇವೆಲ್ಲನ ಅಂತಂದು. ಆಮೇಲೆ ಅನ್ನಿಸ್ತು ಅವು ಏಕಲವ್ಯ ನೆನಪಾತು ನಮಗೆ. ಗುರು ದ್ರೋಣಾಚಾರ್ಯರು ಪಾಠ ಹೇಳಲ್ಲ ಅವನಿಗೆ, ಆದರೂ ಅರ್ಜುನನ ಮೀರಿಸ್ತಕ್ಕಂಥ ಬಿಲ್ಗಾರಾಗ್ತಾನೆ. ಹಾಗೆ ನಮ್ಮ ಇಂದಿನ ಯುವಕ ಯುವತಿಯರು ಅವರು ವಾಸ ಮಾಡತಕ್ಕಂಥ ಕೊಠಡಿಯಲ್ಲಿ ಗೋಡೆ ಮೇಲೆ ಈ ನಟ ನಟಿಯರ ಏನು ಚಿತ್ರಗಳನ್ನು ಹಾಕ್ಕೊಂಡು ಅವ್ರನ್ನೇ ಗುರುಗಳು ಅಂತ ಮಾಡಿಕೊಂಡು ಕನಸಿನ ಲೋಕದಲ್ಲಿ ವಿಹರಿಸ್ತಾರೆ. ಅಂಥ ಏಕಲವ್ಯರು ಅಂತ ನಾವು ಬರೆದ್ವಿ ಅದರ ಲೇಖನದಲ್ಲಿ. ಏಕ LOVE ವೆರು. ಇವರಿಗೇನಾದರೂ ಪರೀಕ್ಷೆಯಲ್ಲಿ 10 ಪ್ರಶ್ನೆಗಳನ್ನು ಕೊಟ್ಟು ಇದರಲ್ಲಿ ಯಾವುದಾದ್ರು 5 ಪ್ರಶ್ನೆಗಳಿಗೆ ಉತ್ತರ ಕೊಡ್ರಿ ಅಂದರೆ 10 ಪ್ರಶ್ನೆಗಳಿಗೆ ಒಂದೇ ಗಂಟೆಯಲ್ಲಿ ಉತ್ತರ ಕೊಟ್ಟು ಹುಡುಗಿಯರಿಗಿಂತ ಹುಡುಗರೇ ರ್ಯಾಂಕ್ ಪಡೆದು ಅವರು ತಮ್ಮ ಹೆಬ್ಬೆರಳನ್ನು ಕತ್ತರಿಸ್ಕೊಳ್ತಕ್ಕಂಥ ಪ್ರಮೇಯ ಬರಲ್ಲ ಅಂತ ಬರೆದಿದ್ವಿ ಮೊನ್ನೆ. ನೀವು ಓದಿ ಅದರಲ್ಲಿ ಇರುತ್ತೆ ನಮ್ಮ ಇದರಲ್ಲಿ. ಆವಾಗ ಒಂದು ಪ್ರಶ್ನೆ ಕೇಳಿ, ನಾವು ಯಾವುದೇ ಮದುವೆಗೆ ಹೋದಾಗ ನೀವೆಲ್ಲ ವಧು ಪರೀಕ್ಷೆ ಅಂತ ಮಾಡ್ತೀರಲ್ವ, ಆಮೇಲೆ ಮದುವೆ ಆಗುತ್ತೆ. ನಾವು ಅವ್ರ ಹಸೆಮಣೆಯಲ್ಲಿ ತಾಳಿ ಕಟ್ಸ್ಕೊಂಡ ಮೇಲೆ ನಮ್ಮ ಹತ್ರ ಆಶೀರ್ವಾದಕ್ಕೆ ಬಂದಾಗ ನಾವು 3 ಪ್ರಶ್ನೆ ಕೇಳ್ತೇವೆ ಅವರಿಗೆ. ಏನು? In a computer what is more important, hardware or software ಅಂತ. ಹಾರ್ಡ್ವೇರ್ ಮುಖ್ಯನೋ ಸಾಫ್ಟ್ವೇರ್ ಮುಖ್ಯನೋ ಅಂತ. ಅದಕ್ಕೆ ಅವರು ಡಾಲಿ ಧನಂಜಯ ಸರಿಯಾದ ಉತ್ತರ ಕೊಟ್ಟರು, ಎರಡೂ ಮುಖ್ಯ. ಇದು ಹಾರ್ಡ್ವೇರ್ ಇಲ್ಲದೇ ಇದ್ದರೆ ಸಾಫ್ಟ್ವೇರ್ ವರ್ಕ್ ಆಗಲ್ಲ, ಸಾಫ್ಟ್ವೇರ್ ವರ್ಕ್ ಆಗದೇ ಇದ್ದರೆ ವರ್ಕ್ ಆಗಲಿಕ್ಕೆ ಹಾರ್ಡ್ವೇರ್ ಬೇಕೇ ಬೇಕು. ಸರಿಯಾದ ಉತ್ತರ ಕೊಟ್ಟರು. ಮುಂದಿನ ಪ್ರಶ್ನೆ ಏನಿತ್ತು ನಮ್ಮದು, among husband and wife who is hardware and who is software ಅಂತ. ಇಲ್ಲಿ ಯಾರು ಇದ್ದೀರಾ ಸಾಫ್ಟ್ವೇರ್ ಇಂಜಿನಿಯರ್ಸು? ಹೇಳ್ತೀರಾ who is hardware and who is software? ಅವ್ರು Daali Dhananjaya wife is software ಅಂತಂದ್ರು. ತಪ್ಪು ಉತ್ತರ ಅದು. ಹಂಗೆ ನೋಡಮ್ಮ, ನಾವು ಹೇಳಿದ್ವಿ, ಅವ್ರಿಗೆ ಹೇಳಿದ್ವಿ, ನೀವು ಹೆಂಡತಿ ಸಾಫ್ಟ್ವೇರ್ ಅಂತಂದರೆ ಅದು ಪುರುಷ ದೌರ್ಜನ್ಯ ಆಗುತ್ತೆ, ತಪ್ಪದು. ಹಾಗೆ ಹೇಳೋದು. ಅಟ್ ಟೈಮ್ಸ್ ಗಂಡನೂ ಸಾಫ್ಟ್ವೇರ್ ಆಗಬೇಕಾಗತ್ತೆ, ಹೆಂಡ್ತಿನೂ ಹಾರ್ಡ್ವೇರ್ ಆಗಬೇಕಾಗತ್ತೆ. ಅಟ್ ಟೈಮ್ಸ್ ಹೆಂಡ್ತಿನೂ ಹಾರ್ಡ್ವೇರ್ ಆಗಬೇಕಾಗತ್ತೆ, ಸಾಫ್ಟ್ವೇರ್ ಆಗಬೇಕಾಗತ್ತೆ, ಗಂಡನೂ ಹಾರ್ಡ್ವೇರ್ ಆಗಬೇಕಾಗತ್ತೆ. ನೆಕ್ಸ್ಟ್ ಪ್ರಶ್ನೆ ಕೇಳ್ತೀವಿ, while writing the program code you come across bugs. Program code ನೀವೆಲ್ಲ ಇದಿರಲ್ಲ ಅನೇಕ ಇಂಜಿನಿಯರ್ಸು, ಪ್ರೋಗ್ರಾಮರ್ಸು. ಹಾಗೆ ದಾಂಪತ್ಯ ಜೀವನದಲ್ಲಿ ಬಗ್ಸ್ ಬರ್ತವೆ.
ಅದಕ್ಕೆ ಅವಾಗ ಏನು ಮಾಡ್ತೀರಿ ಬಗ್ಸ್ ಬಂದಾಗ ಕಂಪ್ಯೂಟರ್ನಲ್ಲಿ ಪ್ರೋಗ್ರಾಮ್ ಬರೆಯುವಾಗ ಅಂತ ಕೇಳಿದ್ವಿ. Will debug ಅಂತಂದರು. ಆಗಲ್ಲ ಡೀಬಗ್ ಮಾಡೋಕ್ಕೆ, ಎಷ್ಟು ಮಾಡಿದರೂ ಆಗಲ್ಲ, ರಾತ್ರಿ 1 ಗಂಟೆ ಆದ್ರುವಾಗ ಏನು ಮಾಡ್ತೀರಿ ಅಂತಂದರು. ನಾವೇ ಈಗ ನೋಡಿ ಹೇಗೆ ನೀವು ಆದಾಗ ನೀವು ನಿಮ್ಮ ಹೈಯರ್ ಇನ್ನೂ ಅನುಭವ ಉಳ್ಳವ್ರು ಕೇಳ್ತೀರಲ್ಲ, ಹಾಗೆ ಸಾಲ್ವ್ ಮಾಡ್ತೀರಿ. ಜೀವನದಲ್ಲಿ ಬಗ್ಗಳು ದಾಂಪತ್ಯ ಜೀವನದಲ್ಲಿ ಬಂದಾಗ ಏನು ಮಾಡಬೇಕು ಅಂದರೆ, ಏನು ಮಾಡಬಾರ್ದು ಅಂತ ಮೊದಲು ಹೇಳ್ತೀವಿ. ನಿಮ್ಮ ಜೀವನದಲ್ಲೇ, ದಾಂಪತ್ಯ ಜೀವನದಲ್ಲಿ ಏನಾದರೂ ಸಮಸ್ಯೆಗಳು ಬಂದರೆ ಯಾರೂ ಸಹ ಅಪ್ಪಿತಪ್ಪಿ ನಿಮ್ಮ ಸಂಬಂಧಿಕರ ಜೊತೆಗೆ ನಿಮ್ಮ ಸಮಸ್ಯೆ ಹಂಚ್ಕೋಬಾರ್ದು. ಯಾರು ಅಕ್ಕಿ ಕಾಳು ಹಾಕಿರ್ತಾರೋ ಅವರೇ ನಿಮಗೆ ವಿಷ ಏನು ಈ ಸಪ್ತಪದಿ ಅಂತ ಹೇಳಿದ್ರಲ್ಲ, ಸಪ್ತಪದಿ ಅಗ್ನಿಗೆ ಮತ್ತಷ್ಟು ದ್ವೇಷದ ತುಪ್ಪ ಸುರಿದು ನಿಮ್ಮನ್ನು ಕೋರ್ಟ್ ಮೆಟ್ಲು ಹತ್ತಿಸಿ ಕೋರ್ಟ್ ಸುತ್ತರಿಸ್ತಾರೆ. ಏನು ಕಾರಣಕ್ಕೂ ಸಂಬಂಧಿಕರ ಜೊತೆಗೆ ಹಂಚ್ಕೋಬಾರದು. ಮತ್ತು ಏನು ಮಾಡಬೇಕು? You have to select the best friends of yours. ಅವ್ರು ಕೇಳಿ ಯಾರು ತಪ್ಪು ಯಾರು ಸರಿ ಅಂತ. ನಂದೇ ಸರಿ ಅಂತ ನೀವು ಹೇಳಬೇಡಿ, ನೀವು ಆವೇಶದಲ್ಲಿರ್ತೀರಿ. ಯಾರು ಸರಿ ಯಾರು ತಪ್ಪು ಅಂತ ಹೇಳಿ ನೀವು ನಿಮ್ಮ ಸ್ನೇಹಿತರು ಕೇಳಿ, ಅವಾಗ ಗೊತ್ತಾಗುತ್ತೆ ತಪ್ಪು ಯಾರ್ದು ಅಂತ. ಅದಕ್ಕೆ ಕೊನೆಗೆ ನಾವು ಬರೆದಿರೋದು ಒಂದು ಹೇಳೋದು ಮದುವೆ ಸಂದರ್ಭದಲ್ಲಿ ಆ ಮಂತ್ರಗಳು ಅರ್ಥವಾಗಲ್ಲ ಅವರಿಗೆ. ಅವ್ರಿಗೆ ಅರ್ಥ ಆಗೋ ಇಂಗ್ಲೀಷ್ ಭಾಷೆಯಲ್ಲಿ ನಾವು ಹೇಳೋದು, if you are wrong you must accept it. ನಿಮ್ಮ ಸ್ನೇಹಿತರು ಹೇಳ್ತಾರೆ ನಿಂದೇ ತಪ್ಕೊಳೋ ಅಂತ ಅಂದಾಗ ಬಿಗುಮಾನ ಇಲ್ದೇ ನೀನು ಹೆಂಡತಿ ಜೊತೆ ನಾನು ತಪ್ಪಾಯ್ತು ಕಣೆ ಅಂತ ಹೇಳಬೇಕು. If you are right, ನೀನು ಸರಿ ಇದ್ದರೆ you must keep your mouth shut. ನೀನು ಸರಿ ಇದ್ದರೆ ಬಾಯಿ ಮುಚ್ಕೊಂಡು ತೆಪ್ಪಗಿರಬೇಕು. ಆಗ ಕೋರ್ಟ್ ಮೆಟ್ಲು ಹತ್ತಕ್ಕೆ ಹೋಗಬಾರ್ದು, ನ್ಯಾಯಾಧೀಶರಿಗೆ ಭಾಳ ಕಡಿಮೆ ಹೊರೆ ಆಗುತ್ತೆ ಅಂತ ಅವ್ರಿಗೆ ಹೊರೆ ನೀವು ಮಾಡಬೇಡಿ ಅಂತ ಹೇಳಿ, ಹಿಂದೆ ಈಗ ಮದುವೆ ಆಗಿರೋರಿಗೂ ಮುಂದೆ ಮುಂದೆ ಮದುವೆ ಆಗೋರಿಗೂ ನಾವು ಶುಭ ಹಾರೈಸ್ತೀವಿ. ಕೊನೆಯ ಒಂದು ಮಾತು, marriages are made in heaven ಅಂತಾರೆ, ಕೇಳಿರ್ಬೋದು ನೀವೆಲ್ಲ. Marriages are made in heaven, but take care that it doesn't end in hell. ಇಷ್ಟು ಹೇಳಿ ನಿಮಗೆಲ್ಲರೂ ಶುಭ ಕೋರಿ, ಮುಂದಿನ ಕಾರ್ಯಕ್ರಮ ಫೆಬ್ರವರಿ ನಮ್ಮ ತರಳಬಾಳು ಹುಣ್ಣಿಮೆ ಇದೆ, 4ರಿಂದ 12. ಮುಂದಿನ ತಿಂಗಳು ಮಾತ್ರ ಇಲ್ಲಿ ಯಾವುದೇ ಕಾರ್ಯಕ್ರಮ ಮಠದಿಂದ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಅದಕ್ಕೆ ಮಾರ್ಚ್ ತಿಂಗಳಲ್ಲಿ ಮತ್ತೊಂದು ವಿಶಿಷ್ಟ ಕಾರ್ಯಕ್ರಮವನ್ನು ನಿಮಗಾಗಿ ಏರ್ಪಡಿಸ್ತೀವಿ. ಇದೇ ರೀತಿ ನೀವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇವತ್ತು ತಿಂಗಳಿಗೆ ಒಂದು ಸರಿ ಏನಾದ್ರು ಅಡುಗೆ ಮನೆ ರಜಾ ಸಿಗಲಿ ನಮ್ಮ ಹೆಣ್ಮಕ್ಳಿಗೆ ಅಂತ. ಇದು ಊಟದ ಚಿಂತೆ ಇರಲ್ಲ ಅಲ್ವೇ, ಇಲ್ಲಿ ಪ್ರಸಾದಕ್ಕೆ ಏರ್ಪಡಿಸಿರ್ತೀವಿ. ಅದು ಮಾರ್ಚ್ ತಿಂಗಳಲ್ಲಿ ಇನ್ನೊಂದು ಕಾರ್ಯಕ್ರಮ ಇದೇ ರೀತಿ ತಿಂಗಳ ತಿಂಗಳ ಮಾಡಬೇಕು ಅಂತಿದೆ. ನೀವೆಲ್ಲ ಬಂದು ಈ ಸಂಸಾರದ ಜಂಜಾಟ ನಿವಾರಣೆ ಮಾಡಿಕೊಂಡು ಮತ್ತೆ ಹೊಸ ರೀತಿಯಲ್ಲಿ ನಿಮ್ಮ ಬದುಕನ್ನು ಕಟ್ಟಿಕೊಳ್ಳುವಂತಾಗಲಿ ಅಂತ ಹಾರೈಸಿ, ನಮ್ಮ ನ್ಯಾಯಾಧೀಶರು ಬಂದಿರೋ ನಮಗೆ ಭಾಳ ಆಶ್ಚರ್ಯ ಆಯಿತು.
ಅವ್ರ ಅದ್ಭುತ, ಅವರ ನಿಜವಾಗಿ ನಾವೇನು ಮಾಡಬೇಕು, ಜನರಿಗೆ ಹೇಳಬೇಕು, ಅದು ನ್ಯಾಯಪೀಠದಲ್ಲಿ ಕೂತ್ಕೊಂಡು ಅವ್ರು ಹೇಳ್ತಾ ಬಂದಿದ್ದಾರೆ. ನಮಗಂತೂ ಬಹಳ ಮೆಚ್ಚುಗೆ ಆಗಿದೆ. ನಾವು ದಿನ ಅವರ ಒಂದೊಂದು ಒಂದೊಂದು ಎಪಿಸೋಡ್ ನೋಡ್ತಾ ಇರ್ತೀವಿ. ನೀವು ನೋಡಬೇಕು, ನೀವು ನೋಡಬೇಕು. ಅಷ್ಟು ಅದ್ಭುತವಾದ ಮಾತುಗಳನ್ನು ಆಡ್ತಾರೆ. ಇಷ್ಟು ಹೇಳಿ ನಮ್ಮ ಕಣ್ಣನ್ ಮತ್ತು ಅವರ ಮಾನಸ ಪುತ್ರಿ ಇವ್ರನ್ನ ಅಭಿನಂದಿಸಿ ನಮ್ಮ ಮಾತುಗಳನ್ನು ಮುಕ್ತಾಯಗೊಳಿಸ್ತೀವಿ.